ಎಲ್ರಿಗೂ ನಮಸ್ಕಾರ, ನಾನು ನಯನ. ಎಲ್ಲಾರು ಬಾಳೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಈ ನಾಣ್ಣುಡಿ ಕೇಳಿದ್ದೀರಾ ಅಲ್ವಾ? ಇದರ ಅರ್ಥ ನಾವೆಲ್ಲರೂ ಕೂಡ ದುಡಿಯೋದು ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋದಕ್ಕೆ ಅಂತ. ಆದ್ರೆ ಈಗ ದುಡಿಯೋ ದುಡ್ಡಲ್ಲಿ ಹೊಟ್ಟೆ ತುಂಬಿಸ್ಕೊಳ್ಳೋದು ಕೂಡ ಕಷ್ಟ ಸಾಧ್ಯದ ಪರಿಸ್ಥಿತಿಯಲ್ಲಿದೆ. ಯಾಕಂದ್ರೆ ಗ್ಯಾಸ್ ಸಿಲಿಂಡರ್ ಬೆಲೆ 1000 ರೂಪಾಯಿ ಹತ್ರ ಇದೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊಗಳು ಕಾಂಪಿಟೇಷನ್ಗೆ ಬಿದ್ದು ಜುಗಲ್ಬಂದಿಯಲ್ಲಿ ತಮ್ಮ ಬೆಲೆಯನ್ನ ಹೆಚ್ಚಿಸ್ಕೊಂಡಿದ್ವು. ಇದೆಲ್ಲ ಇರ್ಲಿ, ಅಕ್ಕಿ ಬೆಲೆ ಕೂಡ 100ರ ಸನಿಹ ತಲುಪಿದೆ. ರಾಜಮುಂಡ್ರಿ ಅಕ್ಕಿ ಬೆಲೆ 1 ಕೆಜಿಗೆ 100 ರೂಪಾಯಿ ಸಮೀಪ ಇದೆ. ಹಾಗಾಗಿ ಜನಗಳು ಕೇಳ್ತಾ ಇರುವ ಪ್ರಶ್ನೆ ಏನು ಅಂದ್ರೆ, ನಾವು ಬದುಕೋದು ಹೇಗೆ ಅಂತ. ಆದ್ರೆ ಈಗ ಬೆಲೆ ಏರಿಕೆಗೆ ಕಂಗೆಟ್ಟಿರುವಂತ ಜನರಿಗೆ ಕೇಂದ್ರ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಬಡ ಮತ್ತು ಮಧ್ಯಮ ವರ್ಗಕ್ಕೆ ಸಿಹಿ ಸುದ್ದಿ ಸಿಗುತ್ತಾ? ಕಡಿಮೆ ರೇಟ್ಗೆ ಅಕ್ಕಿ ಸಿಗೋದು ಯಾವಾಗ ಅನ್ನೋದರ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ದೇಶದಲ್ಲಿ ಸದ್ಯ ಬೆಲೆ ಏರಿಕೆಯದ್ದೇ ದರ್ಬಾರ್, ಅದರಲ್ಲಿ ಅಕ್ಕಿ ಕೂಡ ಹೊರತಾಗಿಲ್ಲ. ಅತಿ ಹೆಚ್ಚು ಭತ್ತ ಬೆಳೆಯುವ ದೇಶಗಳಲ್ಲಿ ಭಾರತ ಕೂಡ ಒಂದು. ಹಾಗಿದ್ರೂ ಕೂಡ ಭಾರತದಲ್ಲಿ ಅಕ್ಕಿ ರೇಟ್ ಕೇಳಿದ್ರೆ ತಲೆ ತಿರುಗುತ್ತೆ. ಸೋನಾ ಮಸೂರಿ ಅಕ್ಕಿ ರೇಟ್ 6ರಿಂದ 7 ತಿಂಗಳು ಹಿಂದೆ 40 ರೂಪಾಯಿ ಆಸುಪಾಸಿನಲ್ಲಿತ್ತು. ಆದ್ರೆ ಈಗ 1 ಕೆಜಿಗೆ 60 ರೂಪಾಯಿ ಕೊಡಬೇಕು. ಇನ್ನು ರಾಜಮುಂಡ್ರಿ ಅಕ್ಕಿ ರೇಟ್ 100 ರೂಪಾಯಿ ಸನಿಹದಲ್ಲಿದೆ. ಇನ್ನು ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಸಿಗುವಂತ ಕೆಂಪಕ್ಕಿ ಕೂಡ ಕಳೆದ 5-6 ತಿಂಗಳು ಹಿಂದೆ 35 ರೂಪಾಯಿಗೆ ಸಿಗ್ತಾ ಇತ್ತು. ಆದ್ರೆ ಈಗ ಅದರ ಬೆಲೆ ಕೂಡ 60ರಿಂದ 65 ರೂಪಾಯಿವರೆಗೂ ಇದೆ. ಕುಚ್ಚಲಕ್ಕಿ ಬೆಲೆ ಕೂಡ 30 ರೂಪಾಯಿ ಇದ್ದಿದ್ದು ಈಗ 60 ರೂಪಾಯಿ ಹತ್ರ ಬಂದು ನಿಂತಿದೆ. ಮುಂಬರುವ ದಿನಗಳಲ್ಲಿ ಈ ಬೆಲೆಗಳು ಮತ್ತಷ್ಟು ಜಾಸ್ತಿ ಆಗುವಂತ ಸಾಧ್ಯತೆಗಳು ಇದೆ. 25 ಕೆಜಿ ಅಕ್ಕಿ ಪ್ಯಾಕೆಟ್ಗೆ 1000 ರೂಪಾಯಿ ಇತ್ತು ಈ ಹಿಂದೆ. ಸದ್ಯ ಅದೇ ಅಕ್ಕಿ ಪ್ಯಾಕೆಟ್ ಅನ್ನ ಮನೆಗೆ ತೆಗೆದುಕೊಂಡು ಹೋಗ್ಬೇಕು ಅಂದ್ರೆ 1400 ರೂಪಾಯಿ ಕೊಡ್ಬೇಕು. ಇನ್ನು ಗುಣಮಟ್ಟದಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ತೀವಿ, ಮಿನಿಮಮ್ ವ್ಯಾಲ್ಯೂ ಅಕ್ಕಿ ಆದ್ರೂ ಸಾಕು ನಮ್ಗೆ ಅಂದ್ರೆ ಅದಕ್ಕೂ ಕೂಡ ನಾವು ಮಿನಿಮಮ್ ಆಗಿ 1200 ರೂಪಾಯಿಯನ್ನ ಕೊಡ್ಲೇಬೇಕು. ಹೀಗೆ ಅಕ್ಕಿ ರೇಟ್ ಜಾಸ್ತಿ ಆಗಿ ಹಲವಾರು ತಿಂಗಳು ಆಗಿದೆ. ಜನರು ಪ್ರತಿನಿತ್ಯ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ, ತಿನ್ನೋ ಅಕ್ಕಿ ರೇಟ್ ಕೂಡ ಜಾಸ್ತಿ ಆದ್ರೆ ಏನನ್ನು ಊಟ ಮಾಡೋದು ನಾವು ಅಂತ. ಸದ್ಯ ಗ್ರಾಹಕರಿಗೆ ಒಂದು ಸಿಹಿ ಸುದ್ದಿ ಸಿಗುವಂತಹ ಲಕ್ಷಣಗಳು ಗೋಚರವಾಗ್ತಿದೆ. ಅದೇನು ಅಂದ್ರೆ, ದೇಶದಲ್ಲಿ ವಿಪರೀತವಾಗಿ ಅಕ್ಕಿ ರೇಟ್ ಏರಿಕೆ ಆಗ್ತಾ ಇದೆಯಲ್ವಾ, ಅದಕ್ಕೆ ಈಗ ಒಂದು ನಿಯಂತ್ರಣವನ್ನ ಮಾಡಬೇಕು ನಾವು ಅಕ್ಕಿ ರೇಟ್ ಅನ್ನ ಅನ್ನುವಂತ ನಿಟ್ಟಿನಲ್ಲಿ ಸಬ್ಸಿಡಿ ದರದಲ್ಲಿ ಅಕ್ಕಿಯನ್ನ ಮಾರಾಟ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಎಸ್, ಏರ್ತಾ ಇರುವ ಅಕ್ಕಿ ಬೆಲೆಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಭಾರತೀಯ ಆಹಾರ ನಿಗಮದ ಅಕ್ಕಿಯನ್ನ ಭಾರತ್ ಬ್ರ್ಯಾಂಡ್ ಅಡಿಯಲ್ಲಿ ಮಾರಾಟ ಮಾಡುವ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಪರಿಶೀಲನೆ ನಡೆಸ್ತಾ ಇದೆ. ಆದ್ರೆ ರಿಯಾಯಿತಿ ದರದ ಕುರಿತು, ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ರಿಯಾಯಿತಿ ಕೊಡಬೇಕು ಅನ್ನೋ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ನಿರ್ಧಾರ ಆಗಿಲ್ಲ ಅನ್ನುವ ಮಾಹಿತಿಯನ್ನ ಅಧಿಕಾರಿಗಳು ನೀಡಿದ್ದಾರೆ.
ಇನ್ನು ದೇಶೀಯವಾಗಿ ಅಕ್ಕಿ ಲಭ್ಯತೆಯನ್ನ ಉತ್ತೇಜಿಸಬೇಕು, ಹೆಚ್ಚಿಸಬೇಕು ಅನ್ನುವ ನಿಟ್ಟಿನಲ್ಲಿ ಭಾರತೀಯ ಆಹಾರ ನಿಗಮದಲ್ಲಿರುವ ಅಕ್ಕಿಯನ್ನ ಮುಕ್ತ ಮಾರುಕಟ್ಟೆ ಯೋಜನೆಯಡಿ ಈ ಹರಾಜು ಮೂಲಕ ಮಾರಾಟ ಮಾಡುವ ಪ್ರಸ್ತಾವನೆಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಭಾರತ್ ರೈಸ್ ಬ್ರ್ಯಾಂಡ್ ಅಡಿಯಲ್ಲಿ ಮಾರಾಟ ಮಾಡಲಾಗುವ ಈ ಅಕ್ಕಿ ಬೆಲೆಯನ್ನ ಇನ್ನಷ್ಟೇ ನಿಗದಿಪಡಿಸಬೇಕಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಸದ್ಯ ಎಫ್ಸಿಐನಲ್ಲಿರುವಂತಹ ಗುಣಮಟ್ಟದ ಅಕ್ಕಿಯನ್ನ ಪ್ರತಿ ಕೆಜಿಗೆ 29 ರೂಪಾಯಿ ಲೆಕ್ಕದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಆದ್ರೆ ಭಾರತ್ ರೈಸ್ ಬ್ರ್ಯಾಂಡ್ ನಲ್ಲಿ ಇದೇ ಬೆಲೆಗೆ ಮಾರಾಟ ಮಾಡಬೇಕಾ ಅಥವಾ ಇನ್ನೂ ಕೂಡ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಬೇಕಾ ಅನ್ನೋದನ್ನ ವಿವಿಧ ಸಚಿವರು ಚರ್ಚೆ ಮಾಡಿ ನಿರ್ಧಾರವನ್ನ ಮಾಡಲಿದ್ದಾರೆ. 1 ಕೆಜಿಗೆ 25 ರೂಪಾಯಿಯಲ್ಲಿ ಕೊಡುವ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಇನ್ನು ಭಾರತ್ ಬ್ರಾಂಡ್ ಅಡಿಯಲ್ಲಿ ಸರ್ಕಾರ ಅಕ್ಕಿನ ಮಾತ್ರ ಮಾರಾಟ ಮಾಡ್ತಾ ಇಲ್ಲ, ಗೋಧಿ ಹಿಟ್ಟನ್ನು ಕೂಡ ಮಾರಾಟ ಮಾಡಿದೆ. ಈ ಹಿಂದೆ ಗೋಧಿ ಬೆಲೆಯು ಕೂಡ ಗಣನೀಯವಾಗಿ ಏರಿಕೆಯಾಗಿತ್ತು. ದಕ್ಷಿಣ ಭಾರತದಲ್ಲಿ ಅಕ್ಕಿ ಹೇಗೆ ಪ್ರಮುಖ ಆಹಾರ ಬೆಳೆಯೋ, ಉತ್ತರ ಭಾರತದಲ್ಲಿ ಗೋಧಿ ಕೂಡ ಅದೇ ರೀತಿಯಾದಂತಹ ಪ್ರಮುಖ ಆಹಾರ ಬೆಳೆ. ಹಾಗಾಗಿ ಕೇಂದ್ರ ಸರ್ಕಾರ ಗೋಧಿ ಬೆಲೆಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಭಾರತ್ ಬ್ರಾಂಡ್ ಅಡಿಯಲ್ಲಿ ಭಾರತ್ ಅಟ್ಟ ಅಂತ ಹೇಳಿ ಕೆಜಿಗೆ 27 ರೂಪಾಯಿ 50 ಪೈಸೆಗೆ ಮಾರಾಟ ಮಾಡ್ತಾ ಇದೆ. ನವೆಂಬರ್ 6ರಿಂದ ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಸದ್ಯ ಮಾರುಕಟ್ಟೆಯಲ್ಲಿ 1 ಕೆಜಿ ಗೋಧಿ ಹಿಟ್ಟಿಗೆ ನಾವ್ ಎಷ್ಟು ಕೊಡ್ತೀವಿ? 55 ರೂಪಾಯಿ ಕೊಡ್ತೀವಿ. ಆದ್ರೆ ಭಾರತ್ ಬ್ರಾಂಡ್ ಅಡಿಯಲ್ಲಿ ನಮ್ಗೆ ಕೇವಲ 27 ರೂಪಾಯಿಗೆ ಗೋಧಿ ಹಿಟ್ಟು ಸಿಗುತ್ತೆ. ಇದರಿಂದ ಜನಸಾಮಾನ್ಯರಿಗೆ ಬಹಳಾನೇ ಉಪಯೋಗವಾಗ್ತಾ ಇದೆ. ಇನ್ನು ನಿಮ್ಗೆ 10 ಕೆಜಿ ಗೋಧಿ ಹಿಟ್ಟು ಬೇಕು ಅಥವಾ 25 ಕೆಜಿ ಗೋಧಿ ಹಿಟ್ಟು ಬೇಕು ಅಂದ್ರೂ ಕೂಡ ಅದು ಕೂಡ ಭಾರತ್ ಬ್ರಾಂಡ್ ಅಡಿಯಲ್ಲಿ ಸಿಗುತ್ತೆ. ಕೇವಲ ಒಂದೊಂದು ಕೆಜಿ ಪ್ಯಾಕೆಟ್ ಅನ್ನೇ ತಗೊಂಡು ಹೋಗ್ಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಗೋಧಿ ಹಿಟ್ಟನ್ನ ಯಾವ ರೀತಿ ನಿಯಂತ್ರಣ ಮಾಡಿದ್ಯೋ ಅದೇ ಹಿನ್ನೆಲೆಯಲ್ಲಿ ಅಕ್ಕಿ ಬೆಲೆಯನ್ನು ಕೂಡ ನಿಯಂತ್ರಣ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಇದೀಗ ಭಾರತ್ ಬ್ರಾಂಡ್ ಅಡಿಯಲ್ಲಿ ಅಕ್ಕಿ ಮಾರಾಟವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿದೆ. ಅಕ್ಕಿ ಬೆಲೆಯನ್ನ ನಿಯಂತ್ರಣ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಈ ಹಿಂದೆ ಕ್ರಮ ಕೈಗೊಂಡಿತ್ತು. ಈಗ ಏನ್ ಭಾರತ್ ಬ್ರಾಂಡ್ ಅಡಿಯಲ್ಲಿ ಅಕ್ಕಿಯನ್ನ ಮಾರಾಟ ಮಾಡಬೇಕು ಅಂತ ಹೇಳ್ತಾ ಇದೆಯಲ್ವಾ, ಕೇವಲ ಇದೊಂದೇ ಕ್ರಮ ಅಲ್ಲ, ಇದಕ್ಕಿಂತ ಹಿಂದೆ ಕೂಡ ಕೇಂದ್ರ ಸರ್ಕಾರ ಕ್ರಮವನ್ನ ಕೈಗೊಂಡಿತ್ತು. ಭಾರತದಿಂದ ವಿದೇಶಗಳಿಗೆ ರಫ್ತು ಮಾಡುವಂತಹ ಬಾಸುಮತಿ ಅಕ್ಕಿಯನ್ನ ಹೊರತುಪಡಿಸಿ ಉಳಿದ ತಳಿಯ ಅಕ್ಕಿಯ ರಫ್ತನ್ನ ನಿಷೇಧ ಮಾಡಿತ್ತು. ಇದೆಲ್ಲ ನಿಮ್ಗೆ ನೆನಪಿರ್ಬೋದೇನೋ. ಜೊತೆಗೆ ರಫ್ತಿನ ಮೇಲೆ 20% ಸುಂಕವನ್ನ ಕೂಡ ವಿಧಿಸಿತ್ತು. ಆ ಸಂದರ್ಭದಲ್ಲಿ ಅಮೆರಿಕಾದಲ್ಲಿ ಅಕ್ಕಿಗಾಗಿ ಹಾಹಾಕಾರ ಇದ್ದಿತ್ತು. ಆ ಮಾಲ್ಗಳಲ್ಲಿ ಇದ್ದಂತ ಅಕ್ಕಿಗಳೆಲ್ಲವೂ ಕೂಡ ಕ್ಷಣ ಮಾತ್ರದಲ್ಲಿ ಖಾಲಿ ಆಗ್ತಾ ಇದ್ವು. ಜನಗಳೆಲ್ಲ ಓಡೋಡ್ ಹೋಗಿ ಅಕ್ಕಿ ಬೇಕು ಅಂತ ಕೆಜಿಗಟ್ಲೆ ಚೀಲಗಟ್ಲೆ ಅಕ್ಕಿಗಳನ್ನ ದಾಸ್ತಾನು ಮಾಡ್ತಾ ಇರುವಂತಹ ದೃಶ್ಯ ಎಲ್ರಿಗೂ ಕೂಡ ಈಗಲೂ ಕಣ್ಣಿಗೆ ಕಟ್ಟಿದ ಹಾಗಿದೆ. ಆ ಎಲ್ಲಾ ಕ್ರಮಗಳನ್ನ ಕೈಗೊಳ್ತಾ ಇದ್ದಿದ್ದು ಭಾರತದಲ್ಲಿ ಅಕ್ಕಿ ಬೆಲೆಯನ್ನ ನಿಯಂತ್ರಣ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಅಕ್ಕಿ ಬೆಲೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದೀಗ ಭಾರತ್ ಬ್ರಾಂಡ್ ಅಡಿಯಲ್ಲಿ ಅಕ್ಕಿಯನ್ನ ಮಾರಾಟ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇನ್ನು ಅಕ್ಕಿ ಬೆಲೆ ಈ ಪ್ರಮಾಣದಲ್ಲಿ ಏರಿಕೆ ಆಗುವುದಕ್ಕೆ ಕಾರಣ ಏನು? ಇದು ಕೂಡ ಮುಖ್ಯ ಆಗುತ್ತೆ ಅಲ್ವಾ? ಏನ್ ಕಾರಣ ಅಕ್ಕಿ ಬೆಲೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಏರಿಕೆ ಆಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಈ ಬಾರಿ ಮಳೆ ಕೊರತೆ ಉಂಟಾಗಿರುವಂತದ್ದೇ ಅಕ್ಕಿ ಬೆಲೆ ಏರಿಕೆ ಆಗೋದಕ್ಕೆ ಪ್ರಮುಖವಾದಂತ ಕಾರಣ. ಈಗಾಗಲೇ ನೋಡಿದೀವಿ, ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗಿದೆ, ಈರುಳ್ಳಿ ರೇಟ್ ಜಾಸ್ತಿ ಆಗಿತ್ತು, ಟೊಮ್ಯಾಟೊ ರೇಟ್ ಕೂಡ ಜಾಸ್ತಿ ಆಗಿತ್ತು, ಹೀಗೆ ಪ್ರತಿಯೊಂದು ಬೇಳೆಕಾಳುಗಳ ಬೆಲೆ ಕೂಡ ಜಾಸ್ತಿ ಆಗಿತ್ತು. ಯಾಕೆ ಜಾಸ್ತಿ ಆಗಿತ್ತು? ಮಳೆ ಬಂದಿರ್ಲಿಲ್ಲ, ಇಳುವರಿ ಇರ್ಲಿಲ್ಲ, ಅಗತ್ಯತೆಗೆ ತಕ್ಕಂತೆ ಪೂರೈಕೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ? ಹಣದುಬ್ಬರ ಉಂಟಾಗುತ್ತೆ. ಖರ್ಚು ಮಾಡ್ತೀವಿ, ಆದ್ರೆ ಕೊಂಡ್ಕೊಳ್ಳೋದಕ್ಕೆ ಪದಾರ್ಥಗಳೇ ಇಲ್ಲ ಅಂದಾಗ ಸಾಮಾನ್ಯವಾಗಿ ಅವುಗಳ ಬೆಲೆ ಏರಿಕೆ ಆಗುತ್ತೆ. ಇದೇ ಪ್ರಮುಖವಾದಂತ ಕಾರಣ ಅಕ್ಕಿ ಬೆಲೆ ಕೂಡ ಏರಿಕೆ ಆಗಿರೋದಕ್ಕೆ. ಬರಗಾಲ ಇರೋದ್ರಿಂದ ಮುಂಗಾರು ಬೆಳೆಯೇ ಸರಿಯಾಗಿ ಇಳುವರಿಯನ್ನ ಕೊಟ್ಟಿಲ್ಲ. ಇನ್ನು ಹಿಂಗಾರು ಬೆಳೆ ಬೆಳೆಯೋದಕ್ಕೆ ಮಳೆ ಬರುತ್ತೋ ಇಲ್ವೋ ಅನ್ನೋದು ಕೂಡ ಗೊತ್ತಿಲ್ಲ. ಡ್ಯಾಂಗಳಲ್ಲೂ ಕೂಡ ನೀರಿಲ್ಲ. ಹಾಗಾಗಿ ಭತ್ತ ಬೆಳೆಯೋದಕ್ಕೆ ಅವಕಾಶವಿಲ್ಲ ಅಂತ ನೀರಾವರಿ ಇಲಾಖೆಯವರು ಹೇಳ್ತಿದ್ದಾರೆ. ಹಾಗಾಗಿ ಈ ಬಾರಿ ಅಕ್ಕಿ ರೇಟ್ ಮತ್ತಷ್ಟು ಏರಿಕೆ ಆಗುವಂತ ಸಾಧ್ಯತೆಗಳು ಮತ್ತಷ್ಟು ದಟ್ಟವಾಗಿದೆ. ಕೇಂದ್ರ ಸರ್ಕಾರ ಭಾರತ್ ಬ್ರ್ಯಾಂಡ್ ಅಡಿಯಲ್ಲಿ ಅಕ್ಕಿಯನ್ನ ಮಾರಾಟ ಮಾಡೋದಕ್ಕೆ ನಿರ್ಧರಿಸಿರೋದ್ರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗೋದಂತೂ ನಿಜ, ಇದರಲ್ಲಿ ಎರಡು ಮಾತೇ ಇಲ್ಲ. ಅಕ್ಕಿ ಬೆಲೆಯನ್ನ ನಿಯಂತ್ರಿಸೋದಕ್ಕೆ ಭಾರತ್ ಬ್ರ್ಯಾಂಡ್ ಅಡಿಯಲ್ಲಿ ಮಾರಾಟ ಮಾಡುವಂತೆ ಉಳಿದ ಧಾನ್ಯಗಳನ್ನು ಕೂಡ ಇದೇ ಮಾದರಿಯಲ್ಲಿ ಮಾರಾಟ ಮಾಡಿ ಅವುಗಳ ಬೆಲೆಯು ಇಳಿಮುಖವಾದ್ರೆ ಜನಗಳು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡಬಹುದೇನೋ.